ಎಲ್ರಿಗೂ ನಮಸ್ಕಾರ. ಯಾರು ಅಪಾರ್ಥ ಮಾಡ್ಕೋಬೇಡಿ. ನಮ್ಮ ಗೆಳೆಯ ನಾಣಿ ಹೇಳ್ದ, ಹೊದಿಕೆ ಇಲ್ಲದೆ ಮಲ್ಕೋಬಹುದು, ಆದ್ರೆ ಹೊಂದಿಕೆ ಇಲ್ಲದೆ ಇದ್ರೆ ಬದುಕಕ್ಕೆ ಸಾಧ್ಯ ಇಲ್ಲ ಅಂತ. ಅದು ಬಹಳ ಒಳ್ಳೆ. ಇವತ್ತು ನಮ್ಮ ಸಂಸಾರದಲ್ಲಿ ಆ ಸಂಸಾರ ಅಂದಮೇಲೆ ಎಲ್ಲ ಥರ ಸೇರುತ್ತೆ. ಗಂಡ ಹೆಂಡತಿ ಆಗ್ಬೋದು, ತಂದೆ ಮಗ ಆಗ್ಬೋದು, ತಾಯಿ ತಂದೆ ಎಲ್ಲ ಆಗ್ಬೋದು. ಆ ಒಂದು ಚೆನ್ನಾಗಿದೆ, ಬಹಳ ಚೆನ್ನಾಗಿ ಅದನ್ನ ನಿರೂಪಣೆ ಮಾಡಿದ್ದಾರೆ. ಅದಕ್ಕೆ ಒಂದು ದೊಡ್ಡ ಕವಿ ಹೇಳಿದ್ದಾರೆ, ಕಾಲು ಒದ್ದೆಯಾಗದೆ ಸಮುದ್ರವನ್ನು ದಾಟಬಹುದು, ಕಾಲು ಒದ್ದೆಯಾಗದೆ ಸಮುದ್ರವನ್ನು ದಾಟಬಹುದು, ಆದ್ರೆ ಕಣ್ಣು ಒದ್ದೆಯಾಗದೆ ಬದುಕನ್ನು ದಾಟಲು ಸಾಧ್ಯವಿಲ್ಲ ಅಂತ. ಹಾಗೆ ನೋಡಿರ್ಬೇಕು, ನಮ್ಮ ಮಗು ಸ್ವಲ್ಪ ಕೆಲವು ಟೈಮ್ ಹತ್ತಿದಾಳೆ, ಕೆಲವು ಟೈಮ್ ನಕ್ಕಿದಾಳೆ, ಆದ್ರೆ ಬದುಕನ್ನ ದಾಟಿಕೊಂಡು ಬಂದ್ಲು. ಈ ಚಿತ್ರದಲ್ಲಿ ಬದುಕನ್ನ ದಾಟ್ಕೊಂಡು ಬಂದ್ಲು. ಈ ಚಿತ್ರದಲ್ಲಿ ನಾನು ನೋಡ್ತಿದ್ದೆ, ಏನಾರು ಇದೆಯಾ ಅಂತ. ಏ ಏನ್ ಅಂದ್ರೆ ಏನು ಇಲ್ಲ, ಎಲ್ಲ ಇದೆ, ಅದಕ್ಕಲ್ಲ. ಕೆಲವ್ರು ಕೇಳ್ತಾರೆ ಏನಾರು ಕೊರತೆ ಕಾಣ್ತಾ ಇದ್ದೆ. ನಾನು ನೋಡಿದೆ, ಯಾವುದ್ರಲ್ಲೂ ಕೊರತೆ ಕಾಣಲಿಲ್ಲ. ಕಲಾವಿದರ ಅಭಿನಯ ಆಗ್ಲಿ, ಅಥವಾ ತಾಂತ್ರಿಕರ ಒಂದು ಆ ಕ್ಯಾಮ್ರಾ ವರ್ಕ್ ಆಗ್ಲಿ, ಅಥವಾ ನಮ್ಮ ಗೆಳೆಯ ನವೀನ್ ನಿರ್ದೇಶನ ಆಗ್ಲಿ, ಯಾವುದ್ರಲ್ಲಿ ಯಾವುದ್ರಲ್ಲಿ ಯಾವುದ್ರಲ್ಲೂ ಕೊರತೆ ಇಲ್ಲ. ಜನಗಳಿಗೆ ಏನು ಪಕ್ವಾನ್ನ ರಸಾನ್ನ ಬಡಿಸ್ಬೇಕು ಅದೆಲ್ಲ ಬಡಿಸಿದ್ದಾರೆ ಬಹಳ ಚೆನ್ನಾಗಿ. ಆ, ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಒಂದು ಹಾಡುಗಳಲ್ಲಿ ಬಹಳ ಚೆನ್ನಾಗಿ ಮಾಡಿ, ಅದರಲ್ಲೂ ಆ ಶಹನಾ ಬಿಟ್ಸು, ಇತ್ತೀಚೆಗೆ ನಮ್ಮ ಕನ್ನಡ ಚಿತ್ರಗಳ ಶಹನಾ ಬಿಟ್ಸು ಬಹಳ ಕಷ್ಟ ಇದೆ. ಅದನ್ನೆಲ್ಲ ಆ ಒಂದು ಸ ಆ ಹಾಡಿಗೆ ಆ ಒಂದು ಭಾವನೆಗೆ ತಕ್ಕಂತೆ ಯಾವತ್ತೂ ಅಷ್ಟೇ ಶಹನಾಯಿ ಯಾವ್ದಿರ್ಬೋದು, ಶಹನಾಯಿ ಯಾವತ್ತಷ್ಟೇ ಆ ಭಾವನೆಗಳನ್ನ ಅದನ್ನ ತ ಮನಸ್ಸಿನಲ್ಲೇ ಹಿಡ್ಕೊಂಡ್ಬಿಡುತ್ತೆ. ಯಾವುದೇ ಪ್ರೇಕ್ಷಕರಲ್ಲಿ ಆ ಭಾವನೆಗೆ ಒಡ್ಕೊಂಡ್ಬಿಡುತ್ತೆ ಅದು. ಅಂತ ಒಂದು ಅಂದ್ರೆ ಅಂದ್ರೆ ಇದರಲ್ಲಿ ಏನಾಗತ್ತೆ ಅಂದ್ರೆ, ಮ್ಯೂಸಿಕ್ ಸಂಗೀತನೂ ಸಹಿತ ಒಂದು ಆಡಿಯನ್ಸ್ನ ಸೆಳೆಯುವಂತ ಒಂದು ಒಂದು ಇದಿರುತ್ತೆ, ಅದು ಶಕ್ತಿ ಇರುತ್ತೆ ಅದಕ್ಕೆ. ಆ ಶಕ್ತಿ ಆ ಒಂದು ಮ್ಯೂಸಿಕ್ನಲ್ಲೂ ಇದೆ. ಮತ್ತೆ ನಮ್ಮ ನಿರ್ದೇಶನ, ಕಲಾವಿದರ ಒಂದು ನಟನೆ ಎಲ್ಲ ಸೇರಿದೆ. ಎಲ್ಲ ಒಂದು ಸೇರಿ ಒಂದು ಆ ನಮ್ಮ ಪ್ರೇಕ್ಷಕರನ್ನ ಕೂಡಿಸುವಂತ ಒಂದು ದೊಡ್ಡ ಕೆಲಸ ಮಾಡಿದರೆ ನಮ್ಮ ಗೆಳೆಯ ಮತ್ತು ನಿರ್ಮಾಪಕರು, ನಿರ್ದೇಶಕರು ಇವರೆಲ್ಲ ಸೇರಿದರೆ ಈ ಚಿತ್ರ ಬಿಡುಗಡೆ ಆಗೋದಕ್ಕೆ ಸ್ವಲ್ಪ ತಡ ಆಯ್ತು. ಕಾರಣ ನಿಮಗೆಲ್ಲ ಗೊತ್ತಿದೆ. ಒಂದೊಂದೇ ನಮಗೆ ಕಾಡೋದಕ್ಕೆ. ಅದರಲ್ಲೂ ಕನ್ನಡ ಚಿತ್ರರಂಗ ಎಷ್ಟೆಷ್ಟು ಕೊರತೆ ಆಗುತ್ತೆ. ಒಂದೊಂದ್ಸರಿ ಏನಾದ್ರು ಪ್ರಾಬ್ಲಮ್, ಒಂದು ಕೊರೋನಾ ಬರುತ್ತೆ, ಇನ್ನೊಂದು ಯಾವುದೋ ಬರುತ್ತೆ, ಏನೋ ಬರುತ್ತೆ, ಅಂತೂ ಇಂತೂ ಕುಂತಿ ಮಗ ರಾಜ್ಯ ಇಲ್ಲ ಅಂತ ಹೇಳ್ತಾರೆ ನೋಡಿ. ಆ ಥರ ಏನಾದ್ರು ತೊಂದರೆ ಬರುತ್ತೆ. ಆದ್ರೂ ಏನೇ ಬಂದರೂ ಗೆದ್ದು ಒಂದು ಚಿತ್ರ ಮಾಡಿ ರಿಲೀಸ್ ಮಾಡಿದರೆ ಇವರ ಧೈರ್ಯಕ್ಕೆ ನಮ್ದೊಂದು thanks. ಆದ್ರೆ ನಾವಷ್ಟೇ ಸಂತೋಷ ಪಟ್ಟರೆ ಸಾಲದು, ನಮ್ಮ ಅಭಿಮಾನಿ ಅನ್ನದಾತರು ನೀವು ಪ್ರೋತ್ಸಾಹ ಕೊಡಬೇಕು, ಮಾಧ್ಯಮದವರು ಪ್ರೋತ್ಸಾಹ ಕೊಡಬೇಕು, ಪತ್ರಕರ್ತರ ಪ್ರೋತ್ಸಾಹ ಕೊಡಬೇಕು. ಎಲ್ಲ ಪ್ರೋತ್ಸಾಹ ಕೊಟ್ರೆ ಈ ಇಂಥ ಒಂದು ಹೊಸಬರ ಒಂದು ನಿರ್ದೇಶನದ ಚಿತ್ರ ಯಶಸ್ವಿ ಆಗೋದಕ್ಕೆ ಕಾರಣ. ಯಾಕೆಂದ್ರೆ ಯಾವತ್ತೂ ಅಷ್ಟೇ, ನಾವು ಈಗ ಅರವತ್ಮೂರು ವರ್ಷದಿಂದ ಚಿತ್ರರಂಗಕ್ಕೆ ಬರ್ಬೇಕಾದ್ರೆ ಹೊಸದಾಗೆ ಬಂದ್ವಿ ನಾವು, ಈಗ ಹಳಬರಾದ್ವಿ. ಅದೇ ತರ ಯಾವುದೇ ಅಷ್ಟು ಹೊಸತನದಲ್ಲಿ ನಾವು ಎಲ್ಲವನ್ನು ಕಂಡುಕೊಳ್ಳಬೇಕು. ಆದ್ರೆ ಆ ಹೊಸತನ ಅಂತ ಹೇಳೋದಕ್ಕೆ ಬರೋದಿಲ್ಲ ಅಷ್ಟೇ, ನಾವಷ್ಟೇ ಹೇಳ್ಬೋದು, ಹೊಸಬರು ಅಂತ ಹೇಳ್ಬೋದು. ಆದ್ರೆ ಸಾಕಷ್ಟು ಅನುಭವ ಇದೆ, ಸಾಕಷ್ಟು ಈ ಕಥೆಯಲ್ಲಿ ತಿರುಳುಗಳು ಪ್ರ ಯಾವ್ದನ್ನ ನೋಡ್ತಾ ಇದ್ರೆ ಇವ್ರು ಯಾರು ಹೊಸಬರಲ್ಲ ಅಂತ ಅನ್ಸುತ್ತೆ. ಸುಮ್ಮನೆ ಮಾತಾಡ್ತಿದ್ರೆ ಟೈಮ್ ವೇಸ್ಟ್ ಆಗತ್ತೆ. ನೀವೆಲ್ಲ ನೋಡಿದ್ರಿ, ನಾವು ನೀವು ನೋಡಿದ್ದನ್ನೇ ನಾವು ಹೇಳಿದ್ರೆ ಅದರಲ್ಲಿ ಚರ್ವಿತ ಚರ್ವಣ ಆಗುತ್ತೆ. ಭಗವಂತ ಇವರ ಪರಿಶ್ರಮಕ್ಕೆ ಆ ತಾಯಿ ಸರಸ್ವತಿ ಭುವನೇಶ್ವರಿ ಒಳ್ಳೆಯ ಒಂದು ಫಲ ಕೊಡಬೇಕು. ನಾನು ಹೇಳಿದಾಗ ಮೊದಲೇ ಅಭಿಮಾನಿ ಅನ್ನದಾತರು, ನೀವು ಸ್ವಲ್ಪ ಮನಸ್ಸು ಮಾಡಿ. ಕನ್ನಡ ಚಿತ್ರಗಳು ಬರ್ತಾ ಇದೆ, ಅದರಲ್ಲೂ ಇಂಥ ಒಳ್ಳೆ ಚಿತ್ರಗಳಿಗೆ, ಹೊಸಬರ ಚಿತ್ರಗಳಿಗೆ ನಿಮ್ಮೆಲ್ಲರ ಆಶೀರ್ವಾದ ಅಭಿಮಾನ ಪೂರ್ಣ ಇದ್ರೆ ಇಂಥವ್ರು ನಾಲ್ಕಾರು ಚಿತ್ರಗಳು ತೆಗಿತಾರೆ. ನಾಲ್ಕಾರು ತಾಂತ್ರಿ ನಾಲ್ಕಾರು ನಾ ಸಾವಿರಾರು ಜನ ತಾಂತ್ರಿಕರು, ಸಾವಿರಾರು ಜನ ಕಲಾವಿದರಿಗೆ ಅವ್ರಿಗೊಂದು ಮಾರ್ಗ ಆಗುತ್ತೆ, ಬೆದ್ ಬದುಕೋದಕ್ಕೊಂದು ಮಾರ್ಗ ಆಗುತ್ತೆ ಅದು. ಹಾಗಾಗಿ ನೀವೆಲ್ಲ ನಿಮಗೆ ನಮ್ಮ ಚಿತ್ರರಂಗಕ್ಕೆ, ನಮ್ಮ ಇಡೀ ನಮ್ಮ ಈ ಚಿತ್ರತಂಡಕ್ಕೆ ಪ್ರೋತ್ಸಾಹ ಕೊಡಬೇಕು ಅಂತ ಕೇಳ್ಕೊಳ್ತೇನೆ. ಮತ್ತೊಮ್ಮೆ ಇಂಥ ಒಳ್ಳೆ ಚಿತ್ರ ಕೊಟ್ಟಿದ್ದೀರಿ, ಇದರಲ್ಲಿ ನಮಗೂ ಒಂದು ಅವಕಾಶ ಕೊಟ್ಟಿದ್ದೀರಿ. ಇಂಥ ಒಳ್ಳೆ ಚಿತ್ರ ಕೊಟ್ಟಿದ್ದಕ್ಕೆ, ನಮಗೂ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಈ ಇಡೀ ಚಿತ್ರತಂಡಕ್ಕೆ ಧನ್ಯವಾದಗಳು, ಧನ್ಯವಾದಗಳು. ಜೈ ಕರ್ನಾಟಕ ಮಾತೆ.